ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು Padmajeet from Tech Karnataka. And ಇವತ್ತಿನ ಎಪಿಸೋಡಲ್ಲಿ ಏನಪ್ಪ ಅಂದರೆ, ರೈತರಿಗೆ ನಮ್ಮ ರಾಜ್ಯ ಸರ್ಕಾರ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ. ಅದೇನಪ್ಪ ಅಂದರೆ, ಪ್ರತಿ ಎಕರೆಗೆ 2-2 ಸಾವಿರ ರೂಪಾಯಿಯನ್ನು ಕೊಡ್ತಾ ಇದ್ದಾರೆ. ಇದನ್ನು ಯಾಕೆ ಕೊಡ್ತಾ ಇದ್ದಾರೆ, ಆಮೇಲೆ ಯಾವ ಬೆಳೆಗೆ ಕೊಡ್ತಾ ಇದ್ದಾರೆ ಅನ್ನೋದು ನಾವು ಪೂರ್ತಿ ಡೀಟೇಲಾಗಿ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ತನಕ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಸ್ನೇಹಿತರೆ. ಯಾಕಂದರೆ ನಾನು ಹಾಕೋ ಪ್ರತಿ ವಿಡಿಯೋನೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಯಿತಾ, Roll the intro.
Audio Jungle.
And okay, welcome back ಸ್ನೇಹಿತರೆ. ನೀವು ಥಂಬ್ನೇಲಲ್ಲಿ ನೋಡಿರ್ಬೋದು, ಪ್ರತಿ ಎಕರೆಗೆ 2-2 ಸಾವಿರ ರೂಪಾಯಿ ನಮ್ಮ ರಾಜ್ಯ ಸರ್ಕಾರ ಕೊಡ್ತಾ ಇದ್ದಾರೆ, ಬಡ ರೈತರಿಗೆ ಕೊಡ್ತಾ ಇದ್ದಾರೆ, ನೆನಪಿರಲಿ. ಆಮೇಲೆ ಯಾಕೆ ಕೊಡ್ತಾ ಇದ್ದಾರೆ ಅಂದರೆ, ವೆಜಿಟೇಬಲ್ಸ್ ಬೆಳಿಲಿಕ್ಕೆ, ಅಂದರೆ ನೀವು ತರಕಾರಿಯನ್ನು ಬೆಳಿಲಿಕ್ಕೆ ಯಾವ್ಯಾವ, ಫಾರ್ ಎಕ್ಸಾಂಪಲ್ ಅಂದರೆ ಬದನೆಕಾಯಿ ಆಗಿರ್ಬೋದು, ಟೊಮ್ಯಾಟೊ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಬೀನ್ಸ್ ಆಗಿರ್ಬೋದು, ಇವೆಲ್ಲ ಬೆಳೆ ಬೆಳೀಲಿಕ್ಕೆ ನಮ್ಮ ರಾಜ್ಯ ಸರ್ಕಾರ ಪ್ರತಿ ಎಕರೆಗೆ 2-2 ಸಾವಿರ ರೂಪಾಯಿ, 1 ಎಕರೆ ಇತ್ತಂದರೆ 2000 ರೂಪಾಯಿ, 2 ಎಕರೆ ಇತ್ತಂದರೆ 4000 ರೂಪಾಯಿ. ಇದೇ ರೀತಿ ನಮ್ಮ ಕಿಟ್ ವಿತರಣಾ ಕೇಂದ್ರ ಲಾಸ್ಟ್ ಚಾಲನೆಯಲ್ಲಿ ಬಂತು, ನಮ್ಮ ರಾಜ್ಯ ಸರ್ಕಾರ ಚಾಲನೆ ತಂದಿದೆ. ಅದಕ್ಕೋಸ್ಕರನೇ 15 ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿದೆ ಸ್ನೇಹಿತರೆ, ಆಯಿತಾ. ಅದಕ್ಕೋಸ್ಕರ ಅಧಿಕೃತ ಆದೇಶ ನಮ್ಮ ರಾಜ್ಯ ಸರ್ಕಾರ ನೀಡಿದೆ. ಆಮೇಲೆ ಈ ಯೋಜನೆಯನ್ನು ಸದುಪಯೋಗ ಮಾಡಿಸ್ಕೊಳ್ಳಿಕ್ಕೆ ನಿಮ್ಮ ಹತ್ತಿರದ ತೋಟಗಾರಿ ಇಲಾಖೆಯಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಬೇಕು. ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ ಅಲ್ಲಿ ನೀವು ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡಬೇಕು. ಯಾವ್ಯಾವ ಡಾಕ್ಯುಮೆಂಟ್ಸನ್ನು? ನಿಮ್ಮ ಭೂಮಿಯ ಪಹಣಿ, ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಮತ್ತು ರೇಷನ್ ಕಾರ್ಡನ್ನು ಸಬ್ಮಿಟ್ ಮಾಡಬೇಕು. ಹೆಚ್ಚಿನ ಮಾಹಿತಿಗೋಸ್ಕರ ಅವರನ್ನೇ ಸಂಪರ್ಕಿಸಿ. ಆಮೇಲೆ ಏನೇನು ಬೇಕು, ಆಮೇಲೆ ನಮಗೆ ಈ ಪ್ಲ್ಯಾನ್ ಅಪ್ಲೈ ಆಗುತ್ತೋ ಇಲ್ಲೋ ಅಂತಲೇ ಕೇಳಿ. ಆಮೇಲೆ ಇಷ್ಟೇ ಈ ವಿಡಿಯೋದಲ್ಲಿ ಇರೋ ಮಾಹಿತಿ. ನಮ್ಮ ರೈತರಿಗೆ ಸುಧಾರಿತ ಕ್ರಮದಲ್ಲಿ ಬೆಳೆನ ಬೆಳೀಲಿ ಅಂತ ನಮ್ಮ ರಾಜ್ಯ ಸರ್ಕಾರ ಈ ಯೋಜನೆಯನ್ನು ಮಾಡಿದೆ. ಆ್ಯಂಡ್ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾವು ಮತ್ತೆ ಇದೇ ರೀತಿ ವಿಡಿಯೋ ಮತ್ತು ಟೆಕ್ನಿಕಲ್ ವೀಡಿಯೋಸ್ ನಿಮ್ಮ ಮುಂದೆ ತರ್ತಾ ಇರ್ತೀವಿ. ಅಲ್ಲಿ ತನಕ bye bye, take care, have a good day. Subscribe.